ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನರು ತಮ್ಮ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಯೋಗ್ಯವರ ದೊರೆಯುತ್ತಿಲ್ಲ, ಕೆಲವರು ಗಂಡು ಮಕ್ಕಳಿಗೆ ಯೋಗ್ಯ ಕನ್ಯೆ ದೊರೆಯುತ್ತಿಲ್ಲ ಎಂದು ಚಿಂತಿಸುತ್ತಿರುತ್ತಾರೆ. ಕೆಲವರು ತಮ್ಮ ಮಕ್ಕಳಿಗೆ ಯೋಗ್ಯವರ ಕನ್ಯೆ ನಿಶ್ಚಯವಾದ ಮೇಲೆ ಮದುವೆಗಾಗಿ ಕಲ್ಯಾಣ ಮಂಟಪಕ್ಕಾಗಿ ಚಿಂತೆ ಮಾಡುತ್ತಿರುತ್ತಾರೆ. ಕೆಲವರು ಮದುವೆ ಮನೆಯಲ್ಲಿ ಯಾವುದೇ ಜಗಳ ಭಿನ್ನಾಭಿಪ್ರಾಯಗಳು ಬರದಿರಲಿ ಎಂದು ಆಶಿಸುತ್ತಾರೆ. ಮದುವೆಯಾದ ದಂಪತಿಗಳು ಯಾವುದೇ ಕಲಹವಿಲ್ಲದೆ ಜೀವನವಿಡೀ ಅನೋನ್ಯವಾಗಿರಬೇಕೆಂದು ಬಯಸುತ್ತಾರೆ. ಕೆಲವೊಮ್ಮೆ ಗಂಡು ಹೆಣ್ಣುಗಳಲ್ಲಿ ಪ್ರೇಮ ದೃಢವಾಗಿರುವುದಿಲ್ಲ. ಈಗಿನ ಕಾಲದಲ್ಲಿ ಗಂಡು ಹೆಣ್ಣುಗಳಲ್ಲಿ ಪ್ರೇಮ ವೈಫಲ್ಯವು ಹೆಚ್ಚಾಗಿ ಕಂಡುಬರುತ್ತದೆ. ಈ ರೀತಿಯ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕೆಂದರೆ ಪ್ರತಿನಿತ್ಯ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ಭೂತಭವ್ಯ ಭವನ್ನಾಥ ಪವನ ಪಾವನೋ ನಲ ಕಾಮಃ ಕಾಮಕೃತ್ಕಾಂತಃ ಕಾಮಃ ಕಾಮಪ್ರದ ಪ್ರಭು. ಈ ಸ್ತೋತ್ರವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳುವುದರಿಂದ ಮಕ್ಕಳಿಗೆ ಯೋಗ್ಯವರ ಯೋಗ್ಯ ಕನ್ಯೆ ದೊರೆತು ಮದುವೆಯು ಸುಸೂತ್ರವಾಗಿ ಜರುಗುತ್ತದೆ. ಅಲ್ಲದೆ ದಂಪತಿಗಳು ಜೀವನ ಪರ್ಯಂತ ಅನ್ಯೋನ್ಯವಾಗಿರುತ್ತಾರೆ. ಈ ಸ್ತೋತ್ರವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳುವುದರಿಂದ ಮಕ್ಕಳಿಗೆ ಯೋಗ್ಯವರ ಯೋಗ್ಯ ಕನ್ಯೆ ದೊರೆತು ಮದುವೆಯು ಸುಸೂತ್ರವಾಗಿ ಜರುಗುತ್ತದೆ. ಅಲ್ಲದೆ ದಂಪತಿಗಳು ಜೀವನ ಪರ್ಯಂತ ಅನ್ಯೋನ್ಯವಾಗಿರುತ್ತಾರೆ. ಹಾಗೂ ಗಂಡು ಹೆಣ್ಣುಗಳಲ್ಲಿ ಪ್ರೀತಿ ಪ್ರೇಮವು ದೃಢವಾಗಿ ಸುಖ ಸಂತೋಷದಿಂದ ಜೀವಿಸಬಹುದಾಗಿದೆ.